ಪ್ರಿಯರೇ, ಆತ್ಮೀಯ ಸ್ವಾಗತ. ಓದಲು ಕಲಿ ಇದರಲ್ಲಿ ಇದು ನಾಲ್ಕನೆಯ ಹೆಜ್ಜೆ, ನಾಲ್ಕನೇ ವಿಡಿಯೋ. ನೀವು ಈ ವಿಡಿಯೋವನ್ನೇ ಮೊದಲು ನೋಡ್ತಾ ಇದ್ದರೆ ಮೊದಲ ಮೂರು ಹೆಜ್ಜೆಗಳನ್ನು ದಾಟಿ ಬರಬೇಕು. ಅಂದರೆ ಮೂರು ವಿಡಿಯೋಗಳನ್ನು ನೋಡಿ ಇದಕ್ಕೆ ಬಂದರೆ ತುಂಬ ಉತ್ತಮ. ಇಲ್ಲಿ ಬರುವ ಬ್ಲ್ಯಾಕ್ ಸ್ಟ್ರಿಪ್ಪನ್ನು ಟಚ್ ಮಾಡಿದರೆ ನಿಮಗೆ ಮೊದಲ ವಿಡಿಯೋ ಸಿಗುತ್ತೆ. ಈ ವಿಧಾನದಲ್ಲಿ ನೀವು ತುಂಬ ಸರಳವಾಗಿ ಮತ್ತು ತುಂಬ ಬೇಗನೆ ಇಂಗ್ಲಿಷ್ ಓದಲು ಕಲಿಯುತ್ತೀರಿ. ಉ, ಅ, ಕೆಲವು ಕಡೆ ಉ, ಕೆಲವು ಕಡೆ ಅ. ಎ, ಇ, ಕೆಲವು ಕಡೆ ಎ, ಕೆಲವು ಕಡೆ ಇ. ಅ, ಆ, ಯ, ಕೆಲವು ಕಡೆ ಅ, ಕೆಲವು ಕಡೆ ಆ, ಕೆಲವು ಕಡೆ ಯ. An, am, as. All, bar, far. E, I, ಕೆಲವು ಕಡೆ ಇ, ಕೆಲವು ಕಡೆ I. In, sin, sign. ಇದು ಓ ಅಥವಾ ಆ, ಆ. ಇದು ಗೋ. ಇಲ್ಲಿ ಗೋ ಆಗದೆ ಗಾ ಆಗುತ್ತೆ. ಗಾಡ್, ಗಾಡ್. ಪೋ, ಪೇ. ಗೋ, ಗೇ. ಸೋ, ಸೇ. ನೋ, ನೇ. ಪಾ, ಪೀ.
ಟಾ, ಟಿ. ಆ, ಪ್, ಅಪ್. ಅನ್. ಇಲ್ಲಿ ಅ ಅನ್ಲಿಕ್ಕೆ ಇದನ್ನು ಉಪಯೋಗ ಮಾಡಬಾರ್ದು. ಇದು ಆ್ಯಪ್, ಆ್ಯನ್ ಆಗುತ್ತೆ. ಪೂ ಟ್, ಪುಟ್. ನೆಕ್ಸ್ಟ್ ಪು ಆಗಲ್ಲ, ಪ ಆಗುತ್ತೆ. ಪನ್, ಪನ್. ಬ ಬಟ್. ಕೊನೆಯ ಅಕ್ಷರ ಲ್ ಬಂದಿರೋದ್ರಿಂದ ಇಲ್ಲಿ ಬುಲ್ ಆಗುತ್ತೆ, ಬಲ್ ಆಗಲ್ಲ. ಮತ್ತೆ ಮೇಲಿಂದು ಬ, ಬನ್. ಎರಡನೇದು ಬುಷ್, ಬುಷ್. ವ, ಇದು ಕೂಡ ವ, ಇವೆರಡು ವ. ವಿ, ವಿ, ವಿ. ಜ್, ವಿಜ್, ವಿನ್. ವ್ಯಾ, ವ್ಯಾ, ವ್ಯಾನ್, ವ್ಯಾಗ್, ವ್ಯಾನ್, ವ್ಯಾಗ್. ವೇ, ವೇ, ವೆಸ್, ವೆಸ್. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮಗೆ ಯಾವ ನಷ್ಟವೂ ಇಲ್ಲ.